ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಮೇ ಏಳರಂದು ಹಾವೇರಿ ಗದಗ ಲೋಕಸಭಾ ಕ್ಷೇತ್ರ ಚುನಾವಣೆ ನಡೀತಾ ಇದೆ. ಬಹುತೇಕ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ನಾಳೆ ಮೇ ಏಳರಂದು ಇದೆ. ಆ ಹಿನ್ನೆಲೆಯಲ್ಲಿ ಗದಗ್ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗದಗ ಜಿಲ್ಲೆಯಲ್ಲಿ ಯಾವ್ಯಾವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ, ಜೊತೆಗೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೂ ಕೂಡ ಗದಗ ಜಿಲ್ಲೆಯ ನರಗುಂದ ವಿಧಾನಸಭಾ ಕ್ಷೇತ್ರ ಬರುತ್ತೆ, ಇಲ್ಲಿ ಕೂಡ ಯಾವ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ ಅಂತ. ಅಂದರೆ ಒಟ್ಟು ಇಲ್ಲಿ ಬಾಗಲಕೋಟೆ ಮತ್ತು ಹಾವೇರಿ ಎರಡು ಲೋಕಸಭಾ ಕ್ಷೇತ್ರಗಳು ಬರೋದ್ರಿಂದ ಹಾವೇರಿ ಲೋಕಸಭಾ ಕ್ಷೇತ್ರಕ್ಕೆ ಮೂರು ವಿಧಾನಸಭಾ ಕ್ಷೇತ್ರ ಬರ್ತಿದೆ ಗದಗ ಜಿಲ್ಲೆಗೆ. ಅಂದರೆ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರ, ಹಾವೇರಿದು ಐದು, ಗದಗ ಜಿಲ್ಲೆಯಲ್ಲಿ ಮೂರು ಕ್ಷೇತ್ರ. ಅದು ರೋಣ, ಶಿರಹಟ್ಟಿ ಮತ್ತು ಗದಗ, ಇವು ಮೂರು ಕ್ಷೇತ್ರ. ಬಾಗಲಕೋಟೆಗೆ ನರಗುಂದ ಕ್ಷೇತ್ರ ಬರುತ್ತೆ. ಸೊ ಹಾಗಾಗಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡು ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗದಗ ಜಿಲ್ಲೆಯಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಎಷ್ಟು ಮತದಾರರಿದ್ದಾರೆ, ಎಷ್ಟು ಮತಗಟ್ಟೆಗಳಿದ್ದಾವೆ, ಎಷ್ಟು ಸಿಬ್ಬಂದಿ ನೇಮಕ ಆಗಿದೆ, ಏನೇನು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ, ಮತ್ತು ಮತದಾನ ಮಾಡುವಂಥ ವ್ಯವಸ್ಥೆಗೆ ಬೇಕಾಗ್ತಕ್ಕಂಥ ಅಂದರೆ ಮತದಾರರಿಗೆ ಏನೇನು ಅನುಕೂಲ, ಅದೆಲ್ಲ ವಿವರವನ್ನು ಗದಗ ಜಿಲ್ಲಾಧಿಕಾರಿಗಳಾದಂಥ ಶ್ರೀಮತಿ ವೈಶಾಲಿಯವರು ಸಂಪೂರ್ಣವಾದಂಥ ವಿವರವನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ಕೇಳಿಸ್ತೀನಿ ನೋಡಿ.
ದಿನಾಂಕ ಏಳು ಐದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಡೀತಾ ಇರೋದ್ರಿಂದ ಅದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಮತದಾರರ ವಿವರ ಅಂದರೆ ಗದಗ ಜಿಲ್ಲೆಯಲ್ಲಿ ನಾಲ್ಕು ವಿಧಾನಸಭಾ ಕ್ಷೇತ್ರಗಳಿದೆ. ಅದರ ಮತದಾನ ವಿವರ ಹೀಗಿದೆ. ಒಟ್ಟು ನಮ್ಮಲ್ಲಿ ಈ ಸರಿಯಲ್ಲಿ ಮತದಾನದಲ್ಲಿ ಭಾಗವಹಿಸ್ತಿರೋ ಒಟ್ಟು ಮತದಾರರ ಸಂಖ್ಯೆ ಎಂಟು ಲಕ್ಷದ ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೆಂಟು. ಅದರಲ್ಲಿ ಪುರುಷರು ನಾಲ್ಕು ಲಕ್ಷದ ನಲವತ್ತ್ನಾಲ್ಕು ಸಾವಿರದ ನೂರ ಎಂಬತ್ತೈದು ಇದ್ದಾರೆ. ಮಹಿಳೆಯರು ನಾಲ್ಕು ಲಕ್ಷದ ನಲವತ್ತಾರು ಸಾವಿರದ ಐನೂರ ಇಪ್ಪತ್ತೆರಡು ಇದ್ದಾರೆ. ಇದು ಸೆಕೆಂಡ್ ರಿವಿಷನ್ನು ಸೇರಿಕೊಂಡಾಗೆ ಮಹಿಳೆಯರು ಕೂಡ ಇಲ್ಲಿ ಹೆಚ್ಚಿಗೆನೇ ಇದ್ದಾರೆ. ಮತ್ತು ಇದಕ್ಕಾಗಿ ಸಿಬ್ಬಂದಿಗಳು ಅಂದರೆ ಈಗ ಪೋಲಿಂಗ್ ಪರ್ಸನಲ್ಲು, ಪೊಲೀಸ್ ಇರ್ತಾರೆ, ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳಿರ್ತಾರೆ, ಬಿ ಎಲ್ ಒಗಳು ಇರ್ತಾರೆ. ಇಲ್ಲಿ ಮುಖ್ಯವಾಗಿ ಮತಗಟ್ಟೆಗೆ ನಿಯೋಜನೆ ಆಗಿರುವ ಪಿ ಆರ್ ಒ ಮತ್ತು ಎ ಪಿ ಆರ್ ಒ ಮತ್ತು ಪೋಲಿಂಗ್ ಪರ್ಸನಲ್ಸ್ ಒಟ್ಟು ನಮ್ಮದು ನಾಲ್ಕು ಸಾವಿರದ ಇನ್ನೂರ ಮೂವತ್ತೆರಡು ಮತಗಟ್ಟೆ ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದೀವಿ. ಅವರು ಅವತ್ತಿನ ದಿನ ಕರ್ತವ್ಯ ನಿರ್ವಹಿಸ್ತಾರೆ. ನೆಕ್ಸ್ಟು ಈಗಾಗಲೇ ಅಂದರೆ ಈಗ ಹೋಮ್ ವೋಟಿಂಗ್ ಅಂತ ಇತ್ತು, ಎಂಬತ್ತೈದು ವರ್ಷ ಮೇಲ್ಪಟ್ಟವರು ಮತ್ತು ಅಂಗವಿಕಲರು ಯಾರು ನಮೂನೆ ಹನ್ನೆರಡು ಡಿಯಲ್ಲಿ ಆಯ್ಕೆ ಮಾಡಿಕೊಂಡ್ರು ಅವ್ರದ್ದು ಮತದಾನ ಪ್ರಕ್ರಿಯೆ ಮುಗಿದಿದೆ. ಅಗತ್ಯ ಸೇವೆಗಳು ಅಂತ ಅವರಿಗೂ ಸಹ ಮತದಾನ ಪ್ರಕ್ರಿಯೆ ಅದು ಕೂಡ ಮುಗಿದಿದೆ. ಹಾಗೆ ಇವರಿಗೆ ಪೋಲಿಂಗ್ ಮತಗಟ್ಟೆ ಸಿಬ್ಬಂದಿಗಳಿಗೂ ಕೂಡ ಅಂಚೆ ಮತಪತ್ರ ಮತ್ತು ಚುನಾವಣಾ ಒಂದು ಡ್ಯೂಟಿ ಕರ್ತವ್ಯ ಸರ್ಟಿಫಿಕೇಟನ್ನು ಅವರಿಗೆ ಕೊಡ್ತಾ ಇದ್ದು ಅದು ಕೂಡ ಎಲ್ಲ ಹಂಚಿಕೆಯನ್ನು ಮಾಡಿದ್ದೀವಿ. ಹಾಗೆ ಪೊಲೀಸ್ ಸಿಬ್ಬಂದಿಗಳಿಗೂ ಕೂಡ ಎಲ್ಲಿ ಇ ಡಿ ಸಿ ಅಂದರೆ ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟು ಮತ್ತು ಎಲ್ಲಿ ಪೋಸ್ಟಲ್ ಬ್ಯಾಲೆಟ್ ಅವಶ್ಯಕತೆ ಇದೆ ಅದನ್ನು ಕೂಡ ಅವರಿಗೆ ಕೊಟ್ಬಿಟ್ಟು ಅವರಿಂದ ಮತವನ್ನು ನಾವು ಮತ ಚಲಾವಣೆ ಮಾಡಿಸ್ಕೊಂಡಾಗಿದೆ. ಅದೇ ರೀತಿ ಮೈಕ್ರೋ ಅಬ್ಸರ್ವರ್ಸ್ ಅಂತ ಏನು ಕೇಂದ್ರ ಸರ್ಕಾರಿ ಬ್ಯಾಂಕ್ ಸಂಬಂಧಿತ ಮತ್ತು ಎಲ್ ಐ ಸಿ ಸಂಬಂಧಿತ ಅಧಿಕಾರಿಗಳನ್ನು ಅಂದರೆ ಅಬ್ಸರ್ವರ್ ಪರವಾಗಿ ಅವರನ್ನು ಕೂಡ ನೇಮಕ ಮಾಡಲಾಗಿತ್ತು. ಅವರಿಗೂ ಕೂಡ ಅಂಚೆ ಮತಪತ್ರ ಮತ್ತು ಎಲೆಕ್ಷನ್ ಡ್ಯೂಟಿ ಸರ್ಟಿಫಿಕೇಟ್ ಏನಿದೆ ಯಾರಿಗೆ ಯಾವುದು ಅನ್ವಯಿಸುತ್ತೆ ಅದನ್ನು ಕೂಡ ನಾವು ಕೊಟ್ಟು ಕೊಟ್ಟಾಗಿದೆ. ಆ ಜಿಲ್ಲೆಯಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮಸ್ಟ್ರಿಂಗ್ ಮತ್ತು ಡಿಮಸ್ಟ್ರಿಂಗ್ ಸೆಂಟರ್ ಇದೆ. ಅಲ್ಲಿ ಮಾಹಿತಿ ನಿಮಗೆ ಕೊಟ್ಟಿದ್ದೀವಿ. ಶಿರಹಟ್ಟಿದು ಡಬಾಲಿ ಪಿ ಯು ಕಾಲೇಜು, ಗದಗದು Gurubasava C B S C ಶಾಲೆ, ರೋಣದು ಡಿಪೌಲ್ ಅಕಾಡೆಮಿ, ನರಗುಂದದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜು. ಇಷ್ಟು ನಾವು ಮಸ್ಟ್ರಿಂಗ್ ಮತ್ತು ಡಿಮಸ್ಟ್ರಿಂಗ್ ಸನ್ ಸೆಂಟರನ್ನು ಅಂದರೆ ಪೋಲಿಂಗ್ ಪರ್ಸನಲ್ ಅಲ್ಲಿ ಬಂದು ಎಲ್ಲ ಇ ವಿ ಎಮ್ಸು ಮತ್ತು ಮತಗಟ್ಟೆಗೆ ಚುನಾವಣೆಗೆ ಬೇಕಾದ ಎಲ್ಲ ಮೆಟೀರಿಯಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ತಮ್ಮ ಸಿಬ್ಬಂದಿ ಜೊತೆಗೆ ಬಸ್ಸಲ್ಲಿ ಆಯಾ ಮತಗಟ್ಟೆಗೆ ಹೋಗಿ ಮತ್ತೆ ವಾಪಸ್ ಬಂದು ಅಂದರೆ ಚುನಾವಣೆ ಏಳನೇ ತಾರೀಕು ಎಲ್ಲ ಮುಗಿದ ನಂತರ ವಾಪಸ್ ಬಂದು ಇಲ್ಲಿಗೆ ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ. ಅದಕ್ಕೆ ಡಿಮಸ್ಟ್ರಿಂಗ್ ಅದು ಅದು ಮತ ಡಿಮಸ್ಟ್ರಿಂಗ್ ಮತ್ತು ಡಿಮಸ್ಟ್ರಿಂಗ್ ಸೆಂಟರ್ ಅದೇ ಇದೆ. ಮತದಾನದ ಸಮಯ ಏನು ಅಂದರೆ ದಿನಾಂಕ ಏಳು ಐದು ಇಪ್ಪತ್ತು ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆ ತನಕ ಇರುತ್ತೆ. ಒಂದು ವೇಳೆ ಆರು ಗಂಟೆ ಒಳಗೆ ಆ ನೂರು ಮೀಟರ್ ಒಳಗೆ ಯಾರಾದರೂ ಮತದಾರರು ಬಂದಿದ್ದರೆ ಅಷ್ಟು ಜನಕ್ಕೂ ಚೀಟಿಯನ್ನು ಕೊಡೋದ್ರ ಮೂಲಕ ಆರು ಗಂಟೆ ಒಳಗೆ ಆ ಒಂದು ಆವರಣದಲ್ಲಿ ಬಂದ ಎಲ್ಲ ಮತದಾರರಿಗೂ ಸಹ ಅವಕಾಶವನ್ನು ಮಾಡಿಕೊಡ್ ಕೊಡಲಾಗುತ್ತೆ. ಅಳಿಸಲಾದ ಶಾಹಿ ಏನು ಮತ ಹಾಕಿರ್ತಾರೆ ಅವರಿಗೆ ಎಡಗೈ ತೋರು ಬೆರಳಿಗೆ ಅಳಿಸಲಾದ ಶಾಹಿಯನ್ನು ಹಾಕಲಾಗುತ್ತೆ. ಒಟ್ಟು ಇದಕ್ಕೆ ನಮ್ಮ ಅಂದರೆ ಈಗ ಮತಗಟ್ಟೆ ಸಿಬ್ಬಂದಿಗಳಿಗೆ ಮಾತ್ರ ನೂರ ಎಂಬತ್ತೊಂಬತ್ತು ರೂಟ್ ಇದೆ. ಅಷ್ಟು ವೆಹಿಕಲ್ ಅವರಿಗೆ ಸಂಬಂಧಪಟ್ಟಂತಹ ಎಲ್ಲ ವಾಹನ ವ್ಯವಸ್ಥೆಯನ್ನು ಅವರಿಗೆ ಮಾಡಿದ್ದೀವಿ. ಅದರಲ್ಲಿ K S R T C ಬಸ್ಗಳು, ಖಾಸಗಿ ಬಸ್ಗಳು ಹಾಗೂ ಜೀಪ್ಗಳು ಸಹ ಅದರಲ್ಲಿ ಒಳಗೊಂಡಿದೆ. ವಿಶೇಷ ಮತಗಟ್ಟೆಗಳು ಈಗ ಸಿ ಅವರದು ವಿಶ್ ವಿಶೇಷ ಮತಗಟ್ಟೆಗಳ ಮಾಹಿತಿಯನ್ನು ಹೇಳ್ತಾರೆ. ನೆಕ್ಸ್ಟ್ ಇಲ್ಲಿ ವಿದ್ಯುನ್ಮಾನ ಯಂತ್ರಗಳನ್ನು ನಾವು ಬಳಸ್ತಾ ಇದ್ದೀವಿ, ಎಲೆಕ್ಟ್ರಾನಿಕ್ ವೋಟಿಂಗ್ ಮೆಷಿನ್ಸ್ನ. ಈಗೇನವರಿಗೆ ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಮತಗಟ್ಟೆ ಅಂದರೆ ಎಲ್ಲ ವಿಧಾನಸಭಾ ಕ್ಷೇತ್ರದ ಎ ಆರ್ ಒಗಳಿಗೆ ಅದನ್ನು ನಾವು ವರ್ಗಾಯಿಸಿದ್ದು, ಅಲ್ಲಿ ಅದು ಸ್ಟೋರೇಜ್ ಆಗಿದೆ. ಹಾಗೆ ಅಲ್ಲಿ ಇ ವಿ ಎಮ್ ಕಮಿಷನ್ ಕೂಡ ಕ್ಯಾಂಡಿಡೇಟ್ಸ್ ಅಥವಾ ಅವರ ರೆಪ್ರೆಸೆಂಟೇಟಿವ್ಸು ಅಥವಾ ಎಲೆಕ್ಷನ್ ಏಜೆಂಟರ ಸಮ್ಮುಖದಲ್ಲಿ ಇ ವಿ ಎಮ್ ಕಮಿಷನ್ ಅದನ್ನು ರೆಡಿ ಮಾಡೋದು ಅದು ಕೂಡ ಮುಗ್ದಿದೆ. ಅದರ ಎಲ್ಲ ಮಾಹಿತಿಯನ್ನು ನಾವು ಅವರಿಗೆ ಯಾರು ಕ್ಯಾಂಡಿಡೇಟ್ ಇದ್ದಾರೆ ಅಥವಾ ಏಜೆಂಟ್ಸ್ ಅಥವಾ ಅವರ ರೆಪ್ರೆಸೆಂಟೇಟಿವ್ಗೆ ನಾವು ಅದೆಲ್ಲ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಮತದಾರರಿಗೆ ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಬಿ ಎಲ್ ಒಗಳ ಮೂಲಕ ವೋಟರ್ಸ್ ಇಂಟಿಮೇಷನ್ ಸ್ಲಿಪ್ಸ್ ಅಂತ ಅದನ್ನು ಕೂಡ ಮತ್ತು ಅದ್ರ ಜೊತೆಗೆ ವೋಟರ್ಸ್ ಗೈಡ್ ಅಂತ ಇದೆ. ಅದು ಎಲ್ಲರಿಗೂ ಕೂಡ ಅಂದರೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಇದೆ. ಹೇಗೆ ಮತದಾರನ ನೋಂದಣಿ ಮಾಡ್ಕೊಳ್ಳೋದಾಗಿರ್ಬೋದು, ಏನೇನು ಫೆಸಿಲಿಟಿ ಇರುತ್ತೆ ಅನ್ನೋದಾಗಿರ್ಬೋದು, ಹೇಗೆ ಮತ ಚಲಾವಣೆ ಆಗುತ್ತೆ ಅನ್ನೋ ಮಾಹಿತಿ ಆಗಿರ್ಬೋದು. ಜೊತೆಗೆ ಅವರ ವೋಟರ್ ಇಂಟಿಮೇಷನ್ ಸ್ಲಿಪ್ಪಲ್ಲಿ ಮತಗಟ್ಟೆಯ ಸಂಖ್ಯೆ ಮತ್ತು ದಿನಾಂಕ, ಮತ ಯಾವಾಗ ಮತ ಆಗುತ್ತೆ ಅದರ ದಿನಾಂಕ, ಸಮಯ ಮತ್ತು ಮತಗಟ್ಟೆಯ ಹೆಸರು, ಇವೆಲ್ಲ ಮಾಹಿತಿಯನ್ನು ಅವರ ಕ್ರಮ ಸಂಖ್ಯೆ ಅದರಲ್ಲಿ ಎಲ್ಲ ಮಾಹಿತಿಯನ್ನು ಕೂಡ ಅದರಲ್ಲಿ ಇದೆ. ಅದನ್ನು ನೋಡೋದ್ರ ಮೂಲಕ ಅವರು ಆರಾಮಾಗಿ ಅವರು ಯಾವ ಮತಗಟ್ಟೆ ಅಂತ ಅವರು ಗೊತ್ತು ಮಾಡಿಕೊಂಡು ಅಲ್ಲಿಗೆ ಬಂದು ಮತ ಚಲಾಯಿಸಲಿಕ್ಕೆ ಅನುಕೂಲ ಆಗುತ್ತೆ. ಈ ಸರಿ ತುಂಬ ಹೀಟ್ ವೇವ್ ಇರೋದ್ರಿಂದ ಅವರಿಗೆ ಸಹ ನಾವು ಎಲ್ಲ ಲೋಕಲ್ ಬಾಡಿಯವರಿಗೆ ಮತ್ತು ಆರೋಗ್ಯ ಸಿಬ್ಬಂದಿಗಳಿಗೆ ನಾವು ಅದನ್ನು ಹೆಚ್ಚು ಅಂದರೆ ಹೆಚ್ಚಿನ ಕೇರ್ ತಗೋ ತಗೊಂಡು ಹೇಳಿದ್ವಿ. ನಾನು ಎಸ್ ಪಿ ಅವರು ಹಾಗೂ ಸಿ ಅವರು ಎಲ್ಲ ಅಧಿಕಾರಿಗಳಿಗೆ, ಎಸ್ಪೆಷಲಿ ಡಿ ಎಚ್ ಒ ಅವರಿಗೆ, ನೋ ಲೋಕಲ್ ಬಾಡಿಯವರಿಗೆ ಇದ್ರ ಬಗ್ಗೆ ಹೆಚ್ಚಿನ ಕೇರ್ ತಗೊಳ್ಬೇಕು. ಅವರ ಆರೋಗ್ಯ ದೃಷ್ಟಿಯಿಂದ, ಮತದಾರರ ಆರೋಗ್ಯ ದೃಷ್ಟಿಯಿಂದ ಮತ್ತು ನಮ್ಮ ಪೋಲಿಂಗ್ ಸಿಬ್ಬಂದಿಗಳ ಆರೋಗ್ಯ ದೃಷ್ಟಿಯಿಂದ ಸಾಕಷ್ಟು ಒಳ್ಳೆಯ ಕುಡಿಯ ನೀರಿನ ವ್ಯವಸ್ಥೆ, ಎಲ್ಲಿ ಶಾಮಿಯಾನ ಅವಶ್ಯಕತೆ ಇದೆ ಅಂದರೆ ಕಾರಿಡಾರು, ವೇಟಿಂಗ್ ರೂಮ್ ಎಲ್ಲಿ ಇರೋದಿಲ್ಲ ಅಲ್ಲಿ ಅವರಿಗೆ ಶಾಮಿಯಾನದ ವ್ಯವಸ್ಥೆ, ಅಂಗವಿಕಲರಿಗೆ ಕರ್ಕೊಂಬರ್ಲಿಕ್ಕೆ ಅಲ್ಲಿ ವೀಲ್ ಚೇರ್ ವ್ಯವಸ್ಥೆ, ಅಲ್ಲಿ ಒಂದು ಒಂದು ವೀಲ್ ಚೇರ್ ವ್ಯವಸ್ಥೆ, ಹೀಗೆ ಎಲ್ಲ ಅವರಿಗೆ. ಮತ್ತು ಹೆಲ್ತ್ ಡಿ ಎಚ್ ಒ ಅವ್ರ ಕಡೆಯಿಂದ ಹೆಲ್ತ್ ಕಿಟ್ ಕೂಡ ಅದು ಇದು ಮಾಡಿದರೆ ಆರೋಗ್ಯ ತಪಾಸಣೆಗೂ ಕೂಡ ಅವರು ಅಲ್ಲಿ ಇರ್ತಾರೆ. ಅಂದರೆ ಕಮ್ಯುನಿಟಿ ಹೆಲ್ತ್ ಆಫೀಸರ್ ಆಗಿರ್ಬೋದು, ಆಶಾ ವರ್ಕರ್ ಆಗಿರ್ಬೋದು, ಅದರ್ ಹೆಲ್ತ್ ಆಫೀಸರ್ಸು ಅಲ್ಲಿ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಬಿ ಎಲ್ ಒ ಜೊತೆ ಅವರು ಇರ್ತಾರೆ. ಆ ರೀತಿ ಆರೋಗ್ಯ ಸಂಬಂಧಿತ ಎಲ್ಲ ಇದನ್ನು ಅವರು ಕೂಡ ಅಲ್ಲಿ ಅಟೆಂಡ್ ಮಾಡ್ತಾರೆ. ಅಭ್ಯರ್ಥಿಗಳು ಅಂದರೆ ಎಲೆಕ್ಷನ್ ಚುನಾವಣಾ ದಿನ ಅಭ್ಯರ್ಥಿಗಳು ಮತಗಟ್ಟೆಯ ಇನ್ನೂರು ಮೀಟರ್ ಆಚೆಗೆ ಎಲೆಕ್ಷನ್ ಬೂತ್ಗಳನ್ನು ಹಾಕ್ಕೊಬೋದು. ಅದರ ಮೆಷರ್ಮೆಂಟು ಕೊಟ್ಟಿದ್ದೀವಿ, ಅದನ್ನು ಮ್ಯಾಕ್ಸಿಮಮ್ ಎಷ್ಟು ಹಾಕೊಬೇಕು, ಏನಿರಬೇಕು ಏನಿರಬಾರ್ದು ಅನ್ನೋ ಮಾಹಿತಿಯನ್ನು ಸಹ ನಿಮಗೆ ಕೊಟ್ಟಿದ್ದೀವಿ. ಯಾವುದು ಹಾಕ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ಅವರು ಚುನಾವಣಾಧಿಕಾರಿಗಳು ಅಂದರೆ ನಮ್ಮದು ಬಾಗಲಕೋಟೆ ಚುನಾವಣೆ ನರಗುಂದಕ್ಕೆ ಸಂಬಂಧಪಟ್ಟವರು ಬಾಗಲಕೋಟೆ ಚುನಾವಣಾಧಿಕಾರಿಗಳು, ಹಾಗೆ ಉಳಿದ ಮೂರು ಕ್ಷೇತ್ರದವರು ಹಾವೇರಿ ಚುನಾವಣಾಧಿಕಾರಿಗಳ ಹತ್ರ ಪರ್ಮಿಷನ್ ತಗೊಳ್ಬೇಕಾಗುತ್ತೆ. ಯಾಕೆಂದರೆ ಇದು ಎಕ್ಸ್ಪೆಂಡಿಚರ್ ಅಭ್ಯರ್ಥಿಗಳ ವೆಚ್ಚಕ್ಕೆ ಹೋಗುತ್ತೆ. ಹಾಗೆ ಲೋಕಲ್ ಬಾಡಿಗೆ, ಆಗ ಜಾಗಕ್ಕೆ ಸಂಬಂಧಪಟ್ಟ ಹಾಗೆ ಲೋಕಲ್ ಬಾಡಿಲಿ ಪರ್ಮಿಷನ್ನ ತೆಗೆದುಕೊಳ್ಬೇಕಾಗುತ್ತೆ. ಏಕೆಂದರೆ ಅಲ್ಲಿ ಅವತ್ತು ಮತದಾರರಿಗೆ ಒಂದು ಸ್ಲಿಪ್ಪನ್ನು ಕೊಡ್ಬೋದು, ಅಂದರೆ ಅವರ ಕ್ರಮ ಸಂಖ್ಯೆ, ಮತದಾರರ ಕ್ರಮ ಸಂಖ್ಯೆ, ಅವ್ರ ಹೆಸರು, ಭಾಗ ಸಂಖ್ಯೆ ಇರೋದು. ಅದು ಬಿಟ್ಟು ಯಾವುದೇ ರೀತಿಯಲ್ಲಿ ಕ್ಯಾಂಡಿಡೇಟ್ ಸಂಬಂಧಿತ ಮಾಹಿತಿನ ಅದರಲ್ಲಿ ಕೊಡೋಂಗಿಲ್ಲ. ಅಂದರೆ ಪಕ್ಷದ ಮತ್ತು ಅಭ್ಯರ್ಥಿಗಳ ಚಿಹ್ನೆಗಳಾಗಿರ್ಬೋದು, ಹೆಸರಾಗಿರ್ಬೋದು, ಯಾವುದೇ ಮಾಹಿತಿನ ಅದರಲ್ಲಿ ಬರೆದು ಕೊಡೋಂಗಿಲ್ಲ. ಇದೊಂದು ಮಾಹಿತಿ ನಿಮ್ಮ ಮೂಲಕ ಒಂದು ಎಲ್ಲರಿಗೂ ಕೂಡ, ಅಂದರೆ ಮೀಡಿಯಾದ ಮೂಲಕ ಒಂದು ಪ್ರಿಂಟ್ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದ ಮೂಲಕ ಈ ಮಾಹಿತಿ ಒಂದು ಹೋದರೆ ತುಂಬ ಎಲ್ಲರಿಗೂ ಗೊತ್ತಾಗುತ್ತೆ ಅವರಿಗೆ. ಪೋಲಿಂಗ್ ಏಜೆಂಟರ ನೇಮಕಾತಿನೂ ಕೂಡ ನಾವು ಮಾಹಿತಿಯನ್ನು ಹೇಳಿ ಹೇಳಿದ್ದೀವಿ. ಅಂದರೆ ನಮೂನೆ ಹತ್ತರಲ್ಲಿ ಪ್ರತಿ ಮತಗಟ್ಟೆಯಲ್ಲೂ ಕೂಡ ಅಭ್ಯರ್ಥಿಗಳ ಪರವಾಗಿ ಒಬ್ಬರು ಅಟ್ ಎ ಟೈಮು ಒಬ್ಬರು ಪೋಲಿಂಗ್ ಏಜೆಂಟ್ ಇದ್ದು ಎಲ್ಲ ಮತ ಅಂದರೆ ಅಣುಕು ಮತದಾನದಿಂದ ಹಿಡಿದು ಎಲ್ಲ ಮತದಾನ ಪ್ರಕ್ರಿಯೆಗಳನ್ನು ಕೂಡ ಅವರು ನೋಡ್ಬೋದಾಗಿದೆ ಅದರಲ್ಲಿ.
ವೀಕ್ಷಕರೇ, ಕೇಳಿದ್ರಲ್ಲ, ಒಟ್ಟು ಗದಗ ಜಿಲ್ಲೆಗೆ ನಾಲ್ಕು ವಿಧಾನಸಭಾ ಕ್ಷೇತ್ರ. ಆ ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಂಟು ಲಕ್ಷ ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೆಂಟು ಮತದಾರರಿದ್ದಾರೆ ಒಟ್ಟು. ನಾಲ್ಕು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ವಿಧಾನಸಭಾ ಕ್ಷೇತ್ರ, ಎರಡು ಲೋಕಸಭಾ ಕ್ಷೇತ್ರ ಬರುತ್ತೆ, ಒಂದು ಬಾಗಲಕೋಟೆ, ಇನ್ನು ಹಾವೇರಿ ಮತ್ತು ಗದಗ.
Haveri ಮತ್ತು ಗದಗ ಲೋಕಸಭಾ ಕ್ಷೇತ್ರಕ್ಕೆ ಮೂರು ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟರೆ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರಕ್ಕೆ ನರಗುಂದ ವಿಧಾನಸಭಾ ಕ್ಷೇತ್ರ ಸಂಬಂಧಪಟ್ಟಂತೆ. ಸೊ ಹೀಗಾಗಿ ನಾಲ್ಕು ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಎಂಟು ಲಕ್ಷ ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೆಂಟು ಮತದಾರರಿದ್ದಾರೆ. ಅದರಲ್ಲಿ ಪುರುಷ ಮತದಾರರು ನಾಲ್ಕು ಲಕ್ಷ ನಲವತ್ನಾಲ್ಕು ಸಾವಿರದ ನೂರ ಎಂಬತ್ತೈದು ಮತದಾರರಿದ್ದಾರೆ. ಇನ್ನು ಮಹಿಳಾ ಮತದಾರರು ನಾಲ್ಕು ಲಕ್ಷ ನಲವತ್ತಾರು ಸಾವಿರದ ಐದುನೂರ ಇಪ್ಪತ್ತೆರಡು ಮತದಾರರಿದ್ದಾರೆ. ಇತರೆ ಅರವತ್ತೊಂದು ಮತದಾರರಿದ್ದಾರೆ. ಈ ಒಟ್ಟು ಎಲ್ಲ ಮತದಾರರಿಗೆ ಮತದಾನ ಮಾಡುವಂಥ ವ್ಯವಸ್ಥೆಗೆ ಮತಗಟ್ಟೆಗಳು ಒಂಬೈನೂರ ಅರವತ್ತೊಂದು ಮತಗಟ್ಟೆಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈ ಮತಗಟ್ಟೆಗಳಲ್ಲಿ ಇಪ್ಪತ್ತು ಸಖಿ ಮತಗಟ್ಟೆ ಇದೆ, ನಾಲ್ಕು ಸಾಂಪ್ರದಾಯಿಕ ಮತಗಟ್ಟೆಗಳಿದ್ದಾವೆ, ನಾಲ್ಕು ದಿವ್ಯಾಂಗ ಮತಗಟ್ಟೆಗಳಿದ್ದಾವೆ, ನಾಲ್ಕು ಯುವ ಮತದಾರರ ಮತಗಟ್ಟೆಗಳಿದ್ದಾವೆ. ಹೀಗೆ ಒಟ್ಟು ಒಂಬೈನೂರ ತೊಂಬತ್ ಅರವತ್ತೊಂದು ಮತಗಟ್ಟೆಗಳನ್ನು ಸಿದ್ಧತೆ ಮಾಡಿದ್ದಾರೆ. ಅದಕ್ಕೆ ಬೇಕಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು, ಸಿಬ್ಬಂದಿಗಳನ್ನು ನೇಮಕ ಮಾಡಿದ್ದಾರೆ. ಇವತ್ತು ಈಗಾಗಲೇ ಮತಗಟ್ಟೆಗಳತ್ತ ಅಧಿಕಾರಿಗಳು ಎಲ್ಲ, ನಾನು ನಿಮ್ಗೆ ಸೈಡ್ ತೋರಿಸ್ತಾ ಇದ್ದೀನಿ, ಮತಗಟ್ಟೆಗಳತ್ತ ಅಧಿಕಾರಿಗಳು ಸಿಬ್ಬಂದಿಗಳು ಧಾವಿಸ್ತಾ ಇದ್ದಾರೆ. K S R T C bus, jeep ಮತ್ತು ಮಿನಿ ಬಸ್ಗಳಲ್ಲಿ ಮತಗಟ್ಟೆಗೆ ಅಧಿಕಾರಿಗಳನ್ನು ಕರೆದೊಯ್ಯತಕ್ಕಂಥದ್ದು ಕೆಲಸ ಮಾಡ್ತಿದ್ದಾರೆ. ಮತಯಂತ್ರಗಳನ್ನು ತೊಗೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದಾರೆ. ಮತ್ತು ಮತದಾನಕ್ಕೆ ಆಕರ್ಷಕವಾದಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮತಗಟ್ಟೆಗಳಲ್ಲಿ ಮಾಡಿದ್ದಾರೆ. ಒಟ್ಟು ಮ ಮತಗ ಇದು ಗದಗ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೂರ ಎಂಬತ್ತೊಂಬತ್ತು ರೂಟ್ಗಳನ್ನು ಅಂದರೆ ಮಾರ್ಗಗಳನ್ನು ಹುಡುಕಿದ್ದಾರೆ. ಆ ಎಲ್ಲ ಮಾರ್ಗಗಳ ಮೂಲಕ ಮತಗಟ್ಟೆಗೆ ಮ ಸಿಬ್ಬಂದಿಗಳು ತೆರಳ್ತಾ ಇದ್ದಾರೆ, ಮತಯಂತ್ರಗಳು ತೆರಳ್ತಾ ಇದ್ದಾವೆ. ಅಗತ್ಯ ಬೇಕಾಗ್ತಕ್ಕಂಥ ಮತದಾನಕ್ಕೆ ಬೇಕಾದಂಥ ಎಲ್ಲ ಸಲಕರಣೆಗಳನ್ನು ತಗೊಂಡು ಹೊತ್ತುಕೊಂಡು ಅಧಿಕಾರಿಗಳು ಸಿಬ್ಬಂದಿಗಳು ಧಾವಿಸ್ತಾ ಇದ್ದಾರೆ. ಇವತ್ತು ನಾಳೆ ಬೆಳಿಗ್ಗೆ ಅಂದರೆ ಮೇ ಏಳರಂದು ಬೆಳಿಗ್ಗೆ ಏಳು ಗಂಟೆಯಿಂದ ಆರು ಗಂಟೆವರೆಗೆ ಮತದಾನ ನಡೆಯುತ್ತೆ. ಉರಿ ಬಿಸಿಲಿದೆ, ಆ ಬಿಸಿಲಿಗೋಸ್ಕರ ಏನೇನು ನೀರಿನ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತು ಅಗತ್ಯವಾಗಿ ಶಾಮಿಯಾನ ಹಾಕುವಂಥದ್ದು ಎಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ, ಮತ್ತು ಬಿಸಿಲು, ಉರಿ ಬಿಸಿಲು, ಮತ್ತು ವಯೋವೃದ್ಧರಿಗೆ ಆಗಾಗಲೇ ಮತವನ್ನು ಮತ ಚಲಾಯಿಸಿದ್ದಾರೆ. ಏನು ಅಗತ್ಯ ಮತಗಟ್ಟೆಗಳಿಗೆ ಬೇಕಾಗ್ತಕ್ಕಂಥ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಿದ್ದು ಹೇಳಿದ್ದಾರೆ. ಮತದಾನ ಮಾಡುವಂಥ ವ್ಯವಸ್ಥೆ ನಿಮಗೆ ಅಗತ್ಯವಾಗಿ ಬೇಕಾಗಿದ್ದು ಮಾಡಿದ್ದು, ಮತದಾರ ಅದರ ಉಪಯೋಗ ತಗೊಳ್ಬೇಕು. ಬೇಗ ಮತದಾನ ಮಾಡಿ ಸಂಪೂರ್ಣವಾದಂಥ ಮತದಾನ ನೂರಕ್ಕೆ ನೂರು ಮತದಾನ ಆಗಬೇಕು. ಸೊ ಹಾಗಾಗಿ ಆ ವ್ಯವಸ್ಥೆಗೆ ಗದಗ ಜಿಲ್ಲಾ ಎಲ್ಲ ಸಕಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಮತದಾನ ಮಾತ್ರ ಬಾಕಿ ಇದೆ. ಎಲ್ಲ ಮತದಾರರು ನಿಮ್ಮ ಮತಗಟ್ಟೆಗೆ ತೆರಳಿ ಸಾಧ್ಯ ಆದಷ್ಟು ಬೇಗ ತೆರಳಿ ಮತದಾನ ಮಾಡುವಂಥ ವ್ಯವಸ್ಥೆಯನ್ನು ಕೂಡ ಏನು ಜಿಲ್ಲಾಧಿಕಾರಿಗಳು ವಿನಂತಿ ಮಾಡಿಕೊಂಡಿದ್ದಾರೆ. ಮತದಾನ ನಮ್ಮ ಹಕ್ಕು, ಜೊತೆಗೆ ಕರ್ತವ್ಯ ಕೂಡ ಇದೆ. ಮತದಾನ ಮಾಡಿ ಏನು ದೇಶದ ಭವಿಷ್ಯಕ್ಕೋಸ್ಕರ, ದೇಶದ ಭ ಭದ್ರತೆಗೋಸ್ಕರ ಮತ್ತು ನಮ್ಮ ಹಕ್ಕುಗಳಿದಾವಲ್ಲ, ಆ ಹಕ್ಕುಗಳನ್ನು ಹೇಗೆ ಪಡ್ಕೊಳ್ತೀವೋ ಅದರಲ್ಲಿ ಮತದಾನದ ಹಕ್ಕು ಇದೆ, ನಮ್ಮ ಕರ್ತವ್ಯಗಳಿದ್ದಾವೆ. ಆ ಕರ್ತವ್ಯದಲ್ಲಿ ಅತ್ಯಂತ ಅದ್ಭುತವಾದಂಥ ಕರ್ತವ್ಯ ಅಂತ ಹೇಳಿದರೆ ಈ ಮತದಾನ. ಸಂಪೂರ್ಣವಾದಂಥ ವ್ಯವಸ್ಥೆ ನಿಮಗಾಗಿ, ನಿಮಗೋಸ್ಕರ ಮತದಾನ ಮಾಡುವಂಥ ಕೆಲಸ ನಿಮ್ಮದು. ಆಸ್ಕ್ ನ್ಯೂಸ್ ಇದೆ ಎಲ್ಲರಂತೆಲ್ಲ ನಿಮ್ಮನ್ನ ನಮಸ್ಕಾರ.